ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾ ಇದ್ದೀನಿ ಅಂತ.
ಬೇಡ ಅಂತ.
ಬಂದವ್ರೆ ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಎಲ್ಲ ಮಾಡ್ತಾ ಇದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು. ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ. ಒಂಚೂರು ಅವ್ರವ್ವ ಅಪ್ಪಗೆ ಒಂಚೂರು ಗೊತ್ತಿಲ್ವಂತೆ, ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ. ಅಯ್ಯೋ ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು. ಅಯ್ಯೋ ಪಾಪ ಎಷ್ಟು ಹೋರಾಟ ಮಾಡಬೇಕು, ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು.
ರಾತ್ರಿಗೆಲ್ಲ
ಎಲ್ಲ ಮಾಡ್ಯವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ ಇವತ್ತಿನ ಕಾಲದ ಹುಡುಗಿರು.
ಬಂದ ಹೊತ್ತಿಗೆಲ್ಲ ಆಗಿ ಹೋಗಿ ಹೋದ್ಲು ಅಂದರು, ಆಗಿ ಹೋಯ್ತು.
ಏನಾಯ್ತು?
ನಮಗೆ ನಡ್ದಾರಿಲ್ಲ, ಮದುವೆ ಕ್ಯಾನ್ಸಲ್ಲು ಅಂದರು, ಅಷ್ಟೇ ಗೊತ್ತು. ನೋಡ ನೋಡೋಣ ಅಂತ ಬಂದು ಹ್ಞೂ ಮಾಡ್ಕೊಂಡಿದ್ರು ಪಾಪ, ಎಲ್ಲನೂ ಮಾಡ್ಕೊಂಡಿದ್ರು. ಹ್ಞೂ, ಕೊತ್ತು ಅಳ್ಳಾಡ್ಸಿದ್ ನಾನು ತಾಳಿ ಹಿಂಗೆ ತಗೋದಾಗ ಗೊತ್ತು ಹಿಂಗೆ ಅಂತ ನೋವು ಮಾಡಿದ್ನಿ ಅಂತ.
ನಿಮ್ ಕಾಲದಲ್ಲೆಲ್ಲ ಮದುವೆ
ಬಂದು ಬರೋ ಹೊತ್ತಿಗೆ ಅವರು ಶಾಸ್ತ್ರ ಶಾಸ್ತ್ರ ಇದು ಮಾಡ್ತಾಯಿದ್ರು. ಶಾಸ್ತ್ರ ಇದು ಮಾಡುವಾಗ ತಾಳಿ ಇದು ಮಾಡೋ ಹೊತ್ತಿಗೆ ನಾನು ಮದುವೆ ಹಾಕಲ್ಲ ಅಂತ ಅಂದ್ಲು ಹುಡುಗಿ. ಹ್ಞೂ ಆಗ ನಾವು ಈಚೆಗೆ ಬಂದು ಇಲ್ಲಿ ಈಚೆಲಿದ್ದು ಅಷ್ಟೊತ್ತಿಗೆ ಅಲ್ಲಿಗೆ ಹೋಗೋದು ಹಿಂಗೆ ಆತು ಅಂದರು.
ನೀವಿದ್ರೆ ಇಲ್ಲೇ ಆಗ?
ಅದು ಟಿವಿಲಿ ನಾನು ನೋಡ್ತಲೇ ಇದ್ದೆ.
ಆಮೇಲೆ ಮಾತಾಡಿದ್ರ ಹುಡುಗಿ ಜೊತೆ?
ಹಾಂ,
ಹಿಂಗೆ ತಾಳಿ
ಬನ್ನಿ ಬನ್ನಿ, ಇಲ್ಲಿ ಹತ್ರ ಬನ್ನಿ, ಬನ್ನಿ, ನೀವು ಹಿಂದೆ ಬನ್ನಿ,
ತಾಳಿ.
ತಾಳಿ ತರ್ಬೇಕಾರೆ ಸ್ವಲ್ಪ ಹಿಂಗ ಅಂದ್ಲು. ನಾನು ಪಕ್ಕದಲ್ಲಿ ಇದ್ದನಿಗೆ ಹೇಳ್ದೆ, ಇದು ಯಾಕೆ ಎಡವಟ್ ಆತೈತ್ ನೋಡು ಅಂತ. ಹಂಗಂದ್ ಮೂರೇ ಸೆಕೆಂಡು ಫುಲ್ ಕತ್ತಾಳಾಡ್ಸಿದ್ಲು, ಬೇಡ ಅಂತ.
ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಅನ್ನು ಫಾಲೋ ಮಾಡಿ.